ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ, welcome back to Meenaraj channel. ಇವತ್ತು ಬಂದು ನವರಾತ್ರಿಯ ಎರಡನೇ ದಿನ ಆಗಿದ್ದು ತಾಯಿ ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ಮಾಡ್ತೀವಿ. ಇವತ್ತು ಹಸಿರು ಕಲರ್ ಸ್ಯಾರಿನ ವೇರ್ ಮಾಡ್ಬೋದು. ಆ ಕಾರಣಕ್ಕೆ ನಾನು ರಂಗೋಲಿಗೂ ಸಹ ಹಸಿರು ಕಲರ್ನ ಹಾಕೊಂಡಿದ್ದೆ. ಜೊತೆಗೆ ತಾಯಿಗೆ ಇಷ್ಟವಾದ ಹೂವು ಅಂತ ಹೇಳೋದಾದರೆ ಸೇವಂತಿಗೆ ಹೂವು. ಸೊ ಆ ಕಾರಣಕ್ಕೆ ನಾನು ಸಹ ಸೇವಂತಿಗೆ ಹೂವನ್ನ ಹಾರನ ಮಾಡ್ಕೊಂಡಿದ್ದೆ. ನಾನು ಮನೇಲಿ ಇರೋವಂಥ ದೇವ್ರ ಫೋಟೋಗಳಿಗೇನೆ ಹೂವನ್ನು ಹಾಕ್ಕೊಳ್ತೀನಿ. ಇದರಲ್ಲೇ ನಾನು ದೇವಿಗೆ ಸಂಕಲ್ಪನ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ದೇವ್ರಿಗೆ ನೈವೇದ್ಯನೂ ಸಹ ನನ್ನ ಮನೇಲಿರೋ ನನ್ನ ಮನೆ ದೇವ್ರುಗಳ ಫೋಟೋಗೆ ಇಟ್ಕೊಂಡು ಪೂಜೆನ ಮಾಡ್ಕೊಳ್ತೀನಿ. ಜೊತೆಗೆ ನಾನು ಅಷ್ಟೇ ಇವತ್ತು ಗ್ರೀನ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೀನಿ. ನನ್ನ ನವರಾತ್ರಿ ಪೂಜೆ ಬಂದು ಈ ರೀತಿ ಇರುತ್ತೆ. ಸೊ ಮನೇಲಿರೋವಂಥ ದೇವ್ರಿಗೆ ನೆನೆ ನಾನು ಹೂವನ್ನ ಇಷ್ಟು ಇವತ್ತಿನ ದಿನದ ಹೂವು ಆಗಿರ್ಬೋದು ಅಥವಾ ಸ್ಯಾರಿ ಕಲರ್ ಏನಿದೆಯೋ ಅದನ್ನು ವೇರ್ ಮಾಡೋದಾಗಿರ್ಬೋದು ಅಥವಾ ಒಂದು ದೇವ್ರಿಗೆ ಇಷ್ಟವಾಗಿರೋವಂಥ ನೈವೇದ್ಯನ ಮಾಡಿಟ್ಕೊಂಡು ನಾನು ದೀಪನ ಬೆಳಗ್ಗೆ ಸಂಜೆ ಹಚ್ಕೊಳ್ಳೋದ್ರ ಜೊತೆಗೆ ಸಂಕಲ್ಪನ ಮಾಡಿಕೊಂಡು ದೀಪ ಹಚ್ಕೊಳ್ತೀನಿ. ಹಾಗೆ ಮನೆಯಲ್ಲಿ ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಸೊ ನನಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೋ ಅವಾಗೆಲ್ಲ ನಾನು ಕುಂಕುಮಾರ್ಚನೆ ಆಗಿರ್ಬೋದು ಅಥವಾ ಹೂವಿನ ಅರ್ಚನೆ ಆಗಿರ್ಬೋದು ಮಾಡ್ಕೊಳ್ತಾ ಇರ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮೀ ಕಟಾಕ್ಷ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದು ನನಗೊಂದು ಅಭ್ಯಾಸ ಆಗಿದೆ. ಕುಂಕುಮಾರ್ಚನೆ ಆಗಿರ್ಬೋದು, ಹೂವಿನ ಅರ್ಚನೆ ಆಗಿರ್ಬೋದು ನಾನು ಮಾಡ್ಕೊಳ್ತಾ ಇರ್ತೀನಿ. ಇನ್ನೂ ಹೇಳೋದಾದರೆ ಈ ರೀತಿ ಸಾಂಬ್ರಾಣಿ ಧೂಪನ ಸಹ ಮನೇಲೆಲ್ಲ ಕೊಡೋದ್ರಿಂದ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಹೇಳ್ತಾರೆ. ಸೊ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಆಚೆ ಹೋಗುತ್ತೆ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ನಾನು ಮನೇಲಿ ಎಲ್ಲ ಕಡೆಯೂ ಈ ರೀತಿ ಸಾಂಬ್ರಾಣಿ ಹಬೆನ ಕೊಡ್ತಾ ಬರ್ತೀನಿ. ಹಾಗೆ ಸಂಜೆ ಟೈಮು ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಮನೇಲಿ ತುಪ್ಪದ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ನಾನು ಈ ರೀತಿ ಪೂಜೆನ ಮಾಡ್ಕೊಳ್ತಾ ಇರ್ತೀನಿ. ಜೊತೆಗೆ ದೇವಸ್ಥಾನಕ್ಕೂ ಸಹ ಹೋಗಿದ್ದೆ. ಬೆಳಗ್ಗೆನೇ ಹೋಗಿ ದೇವ್ರ ದರ್ಶನನ ಮಾಡಿಕೊಂಡು ಮನೆಗೆ ಬಂದೆ. ಆದರೆ ದೇವಸ್ಥಾನದಲ್ಲಿ ಇವತ್ತು ದೇವ್ರ ದರ್ಶನ ಮಾಡ್ಕೊಳ್ಳುವಾಗ ಪುರೋಹಿತರು ಕರೆದು ಸ್ವಲ್ಪ ನನಗೆ ಇದು ಮಂಗಳಾರತಿ ತಟ್ಟೆನ ಬೆಳ್ಕೊಂಡು ಕೊಡಮ್ಮ ಅಂತ ಕೇಳಿದ್ರು. ಸೊ ನಂಗೆ ಸ್ವಲ್ಪ ಖುಷಿ ಆಯಿತು. ಅಷ್ಟೊಂದು ಜನ ಇದ್ದರು, ಬಟ್ ಅದರಲ್ಲಿ ನನಗೆ ಆ ಭಾಗ್ಯ ಸಿಕ್ತಲ್ವ, ಸೊ ನನಗದು ಖುಷಿನೇ ಆಯಿತು. ದೇವ್ರದ್ದು ಸೇವೆ ಮಾಡೋ ಭಾಗ್ಯ ಎಲ್ಲರಿಗೂ ಸಿಗೋದಿಲ್ಲ. ಸೊ ನನಗೆ ಇದೊಂದು ಖುಷಿಯಾಗಿದ್ದ ವಿಷಯ. ಸೊ ನಾನು ಅದನ್ನು ಬೆಳಕು ಕೊಟ್ಬಿಟ್ಟು ದೇವ್ರ ಹತ್ರ ತ್ಯಾ ಖುಷಿಯಾಗಿ ಹೇಳ್ಕೊಂಡೆ. ಸೊ ನನಗೂ thank you so much ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಅಂತ ದೇವ್ರ ಹತ್ರ ಕೇಳಿಕೊಂಡು, ಹಾಗೆ ದೇವ್ರ ಹತ್ರ ನಾನು ಸಂಕಲ್ಪ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಬಂದೆ. ಹಾಗೆ ದುರ್ಗಾದೇವಿ ದೇವಸ್ಥಾನದಲ್ಲಿ ಈ ರೀತಿ ಪಟ್ಟಕ್ಕೆ ಕೂರಿಸೋದಕ್ಕೆ ಬೊಂಬೆನ ರೆಡಿ ಮಾಡ್ಕೊಳ್ತಾರೆ. ಸೊ ಅಲ್ಲಿ ಇನ್ನೂ ಪೂಜೆ ಆಗಿಲ್ದಿರೋ ಕಾರಣಕ್ಕೆ ಅದನ್ನು ಅವರು ಓಪನ್ ಮಾಡಿರಲಿಲ್ಲ. ಇವತ್ತಿನ ದಿನ ಈ ರೀತಿ ಕಳೀತು. Thank you so much friends. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, see you the next blog.